ಹಾಯ್, ನಮಸ್ಕಾರ ಫ್ರೆಂಡ್ಸ್. ಇವತ್ತು ನಾನು ಯಾವ ಒಂದು ಟ್ಯಾಬ್ಲೆಟ್ ತೊಗೊಂಡ್ರೆ ಅನ್ಲಕ್ಕಿ ಇದ್ದವ್ರು ಲಕ್ಕಿ ಆಗ್ಬೋದು, ಆಮೇಲೆ ಅನಾರೋಗ್ಯದಿಂದ ಇದ್ದವ್ರು ಆರೋಗ್ಯವಾಗಿ ಹೆಂಗೆ ಇರ್ಬೋದು ಅಂತ ಹೇಳಕ್ಕೆ ಹೊಂಟೇನಿ ರೀ. ಅದು ಯಾವುದಪ್ಪ ಟ್ಯಾಬ್ಲೆಟ್ ಅಂತಂದ್ರೆ ಆ ಟ್ಯಾಬ್ಲೆಟ್ ಹೆಸ್ರು ಇದ್ರಾಗ ರಿವೀಲ್ ಮಾಡ್ತೇನೆ ರೀ, ನೀವು ನೋಡಿರಿ. ಈ ಟ್ಯಾಬ್ಲೆಟ್ ಹೆಂಗೆ ಹುಟ್ಕೋತು ಅನ್ನೋದಕ್ಕೆ ಒಂದು ಸಣ್ಣ ಸ್ಟೋರಿ ಹೇಳ್ತೇನೆ ಕೇಳ್ರಿ. ಏನಪ್ಪ ಸ್ಟೋರಿ ಅಂತಂದ್ರೆ, ಒಂದು ಊರೊಳಗೆ ರಾಹುಲ್ ಮತ್ತು ವಿನೋದ ಅಂತ ಇಬ್ಬರು ಹುಡುಗರು ಇದ್ರಂತ್ರಿ. ಆ ಹುಡುಗರು ಒಂದೇ ಊರಾಗ ಒಂದೇ ಸಾಲಿ ಒಳಗೆ ಒಂದೇ ಕ್ಲಾಸ್ನಾಗ ಓದ್ತಿದ್ರಂತ್ರಿ. ಲೈಕ್ they are classmate ಅಂತ ತಿಳ್ಕೊರಿ. ಕ್ಲಾಸ್ಮೇಟ್ ಇದ್ರಲ್ರಿ, ರಾಹುಲ್ ಯಾವಾಗಲೂ ಫಸ್ಟ್ ರ್ಯಾಂಕ್ ಬರ್ತಿದ್ನಂತ್ರಿ. ವಿನೋದ್ ಯಾವಾಗಲೂ ಥರ್ಡ್ ಪ್ಲೇಸ್ನಾಗ ಇಲ್ಲಾಂದ್ರೆ ಅಷ್ಟೇ ಒಂದು ಫಿಫ್ತ್ ಸಿಕ್ಸ್ತ್ ಪ್ಲೇಸ್ನಾಗ ಬರ್ತಿದ್ನಂತ್ರಿ. ಆಮೇಲೆ ರಾಹುಲ್ ಕ್ವಿಜ್ನಾಗ ಏನಾದರೂ ಕಾಂಪಿಟೇಷನ್ನಾಗ ಜಾಯಿನ್ ಆದ ಸ್ಕೂಲ್ ಹೊತ್ತಲಿಂದ ಅಂದ್ರೆ ಯಾವಾಗಲೂ ಸ್ಕೂಲಿಗೆ ಫಸ್ಟ್ ಪ್ರೈಸ್ ಬರ್ತೈತ್ರಿ. ಆಮೇಲೆ ಕ್ರಿಕೆಟ್ ಟೂರ್ನಮೆಂಟಿಗೆ ಏನಾರ ಹೋದ್ರೆ ಕಪ್ ಗೆಲ್ಕೊಂಡೇ ಬರ್ತಿದ್ನಂತ್ರಿ ಸ್ಕೂಲಿಗೆ. ಬಟ್ ವಿನೋದ್ ಹಂಗೆ ಇರಲಿಲ್ಲ ಅಂತ್ರಿ. ಟೂರ್ನಮೆಂಟಿಗೆ ಹೋದರೂ ಏನೂ ಅವನಿಗೆ ಲಾಭನೇ ಆಗ್ತಿದ್ಲಂತ, ಅವಾಗ ಸೋಲ್ಕೊಂಡು ಬರ್ತಿದ್ನಂತ. ಹಂಗಾಗಿ ಊರಾಗಿನ ಜನ ಹಳ್ಳ್ಯಾಗ ಇರ್ತಾರಲ್ರಿ, ಹಂಗಾಗಿ ಊರಾಗಿನ ಜನ ಏನಂತಿದ್ರಂತ, ರಾಹುಲ್ ಭಾಳ ಲಕ್ಕಿ ಅದಾನಪ್ಪ, ವಿನೋದ್ ಭಾಳ ಅನ್ಲಕ್ಕಿ ಅದಾನಪ್ಪ ಅಂತಿದ್ರಂತ್ರಿ. ಹಂಗಾಗಿ ಹಿಂಗೆ ದಿನ ಕಳ್ದಂಗೆ ದಿನ ಕಳ್ದಂಗೆ ಇಬ್ರು ಕೂಡ ಹೋಗಿ ಒಂದೇ ಕಾಲೇಜಿಗೆ ಜಾಯ್ನ್ ಆದ್ರಂತ್ರಿ. ಕಾಲೇಜ್ನಾಗ ರಾಹುಲ್ಗೆ ಯಾವಾಗಲೂ ಫಿಕ್ಸ್ ಇತ್ತತ್ ಮೈಂಡ್ ಒಳಗೆ, ನಾ ಲಕ್ಕಿ ಅದೀನಿ ಅಂತ. ವಿನೋದಕ್ಕೆ ಹಾಗೆ ಫಿಕ್ಸ್ ಇತ್ತತ್ತ, ನಾ ಅನ್ಲಕ್ಕಿ ಅದೀನಿ ಅಂತ. ಯಾಕಂದ್ರೆ ಸರೌಂಡಿಂಗ್ ಪೀಪಲ್ ಹೇಳಿದ್ರು ಅವ್ರ ತಲೆ ಕುಂತ್ಬಿಟ್ಟಿತ್ತು, ಅವ ಲಕ್ಕಿ ಅದೀನಿ, ಇವ ಅನ್ಲಕ್ಕಿ ಅದೀನಿ ಅಂತೇಳಿ. ಹಾಗಾಗಿ ರಾಹುಲ್ ಯಾವಾಗಲೂ ಬಿಂದಾಸಾಗಿ ಲೈಫ್ ಲೀಡ್ ಮಾಡ್ತಿದ್ನಂತ. ಹೊಸ ಹೊಸ ಫ್ರೆಂಡ್ಸ್ ಮಾಡ್ಕೊಡ್ದು, ಹೊಸ ಹೊಸ ಜಾಗಕ್ಕೆ ಹೋಗೋದು ಮಾಡ್ತಿದ್ನಂತ. ವಿನೋದ್ ಹಂಗಿರ್ಲಿಲ್ಲ ಅಂತ, ನಾ ಭಾಳ ಅನ್ಲಕ್ಕಿ ಅದೀನಪ್ಪ, ನನಗೆ ಯಾವ ಫ್ರೆಂಡ್ಸ್ ಬೇಕು, ನನ್ನ ಸರ್ಕಲ್ ಸುಮ್ಮ ಸಣ್ಣದಿಡಮ್ಮು ಅಂತ ಸಣ್ಣ ಸರ್ಕಲ್ನಾಗ ಇದ್ನಂತ್ರಿ ಅವ. ಆಮೇಲೆ ಅವ್ರದ್ದು ಕಾಲೇಜ್ ಒಳಗೆ ಒಂದು ಆ್ಯಪದ್ದು ಇದು ಬಂತಂತ್ರಿ, ಕಾಂಪಿಟೇಷನ್ ಬಂತಂತ್ರಿ. ಆ ಆ್ಯಪ್ ತಯಾರು ಮಾಡೋ ಕಾಂಪಿಟೇಷನ್. ಆ ಕಾಂಪಿಟೇಷನ್ಗೆ ರಾಹುಲ್ ಹೆಸರು ಕೊಟ್ಟನಂತ. ವಿನೋದ್ ಥಿಂಕ್ ಮಾಡಾತ್ನಂತ. ಥಿಂಕ್ ಮಾಡ್ಕೋತ ಏನಂದಂತ, ಏನಪ್ಪ ನಾ ಭಾಳ ಅನ್ಲಕ್ಕಿ ಇದ್ದೀನಿ, ನನಗೆ ಯಾವ ಅಪರ್ಚುನಿಟಿ ಸಿಗ್ತೈತಿ, ನಾ ಏನು ಗೆಲ್ತೀನಿ ಅಂತೇಳಿ ಹೆಸರೇ ಕೊಡಲಿಲ್ಲ ಅಂತ್ರಿ. ಹೆಸರು ಕೊಡ್ಲಾರೆ ಹೋಗ್ಬಿಟ್ನಂತ್ರಿ. ರಾಹುಲ್ ಹೋಗಿ ಕಾಂಪಿಟೇಷನ್ನಾಗ ಜಾಯ್ನ್ ಆಗಿ ಫಸ್ಟ್ ಪ್ರೈಸ್ ತೊಗೊಂಬಂದಂತ್ರಿ. ಆಮೇಲೆ ಅಲ್ಲೆಲ್ಲ ಹೊಸ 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 ಫ್ರೆಂಡ್ಸ್ ಆಗಿಬಿಟ್ರತ್ ರಾಹುಲ್ಗೆ. ಕಾಲೇಜ್ ಮುಗಿದ ತಕ್ಷಣ ಏನು ಮಾಡ್ದಂತ ರಾಹುಲ್, ಆ್ಯಪದ್ದೇ ಒಂದು ಸಣ್ಣ ಸ್ಟಾರ್ಟಪ್ ಕಂಪ್ನಿ ಸ್ಟಾರ್ಟ್ ಮಾಡ್ದಂತ. ಅವನಿಗೆ ಅಲ್ಲೆಲ್ಲ ಹೊಸ ಫ್ರೆಂಡ್ಸ್ ಆಗಿದ್ರು. ಆಮೇಲೆ ದೊಡ್ಡ ದೊಡ್ಡ ರಿಚ್ ಪೀಪಲ್ ಎಲ್ಲ ಬಂದು ಇನ್ವೆಸ್ಟ್ಮೆಂಟ್ ಮಾಡಿದ್ರಂತ. Because ಅವ ಆ್ಯಪ್ ಕಾಂಪಿಟೇಷನ್ ಒಳಗೆ ಫಸ್ಟ್ ಪ್ರೈಸ್ ತೊಗೊಂಡಿದ್ದ. ಸೊ ಅವನ ಮೇಲೆ ನಂಬಿಕೆ ಇಟ್ಟು ಎಲ್ಲ ದೊಡ್ಡ ದೊಡ್ಡ ವ್ಯಕ್ತಿಗಳು ಬಂದು ಇನ್ವೆಸ್ಟ್ಮೆಂಟ್ ಮಾಡಿದ್ರಂತ. ಬಟ್ ಅಲ್ಲಿದಲ್ಲೇ ವಿನೋದ್ ಏನು ಅನ್ಕೊಂಡಂತ, ನಾ ಭಾಳ ಅನ್ಲಕ್ಕಿ ಇದೀನಪ್ಪ, ಸಿಕ್ ಜಾಬಿಗೆ ಹೋಗಮ್ಮು ಅಂತೇಳಿ ಯಾವುದೋ ಒಂದು ಜಾಬ್ ಸಿಕ್ತಂತ, ಕಡಿಮೆ ಸ್ಯಾಲ್ರಿ ಜಾಬು, ಹೋಗಿ ಜಾಯಿನ್ ಆದ್ನಂತ. ಜಾಯಿನ್ ಆದಮೇಲೆ ಒಂದು ದೊಡ್ಡ ಕಂಪ್ನಿನಿಂದ ಇನ್ನೊಂದು ಸಲ ಇಂಟರ್ವ್ಯೂ ಅಂತಂತ ಅವ ಮನಸ್ಸಿನಾಗ ಅನ್ಕೊಂಡಂತ, ಅಯ್ಯೋ ನನಗೆ ಈ ಇಂಟರ್ವ್ಯೂ ಪಾಸ್ ಆಗೋದು ಆಟ್ರಾಗೆ ಇದೀನಿ ಅಂತೇಳಿ ಇಂಟರ್ವ್ಯೂನು ಅಟೆಂಡ್ ಆಗಲಿಲ್ಲ ಅಂತ, ಅಷ್ಟೇ ಬಿಟ್ನಂತವ. ರಾಹುಲ್ ಅಲ್ಲಿದಲ್ಲೇ ದೊಡ್ಡ ಸ್ಟಾರ್ಟಪ್ ಕಂಪ್ನಿ ಸ್ಟಾರ್ಟ್ ಮಾಡಿ ಒಳ್ಳೆ ಒಳ್ಳೆ ಪ್ರಾಡಕ್ಟನ್ನೆಲ್ಲ, ಒಳ್ಳೆ ಒಳ್ಳೆ ಆ್ಯಪನ್ನೆಲ್ಲ ಪ್ರೊಡ್ಯೂಸ್ ಮಾಡೋಕೆ ಸ್ಟಾರ್ಟ್ ಮಾಡ್ದಂತ್ರಿ. ಒಂದೆರಡು ವರ್ಷ ತನಕ ಚೆನ್ನಾಗೇ ನಡೀತಂತ ಕಂಪ್ನಿ. ಬಟ್ ಮೂರನೇ ವರ್ಷ ಆದ ತಕ್ಷಣ ಸ್ವಲ್ಪ ಸ್ಲೋ ಡೌನ್ ಆಗಿ ಆಲ್ಮೋಸ್ಟ್ ಕ್ಲೋಸೇ ಆಗಿಬಿಡ್ತಂತ. ಆಮೇಲೆ ಯಾರ್ಯಾರು ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಅವರೆಲ್ಲ ಇನ್ವೆಸ್ಟ್ಮೆಂಟ್ ಮಾಡಿ ತೊಗೊಂಡು ವಾಪಸ್ ತೊಗೊಂಡ್ಬಿಟ್ರತ್ತ, ಫ್ರೆಂಡ್ಸ್ ಎಲ್ಲ ಬಿಟ್ಟು ಹೋಗ್ಬಿಟ್ರತ್ತ. ಆಲ್ಮೋಸ್ಟ್ ಅವ ಬೀದಿಗೆ ಬಿದ್ದಂಗೆ ಆಗ್ಬಿಟ್ನತ್ ರಾಹುಲ್.
ಅವಾಗ ವಿನೋದ್ ಅನ್ಕೊಂಡಂತ, ಅಯ್ಯೋ ಅವ್ನ ಲಕ್ಕೆ ಮುಗಿದು ಹೋಯ್ತಾನ ಅಂತೇಳಿ. ಎಲ್ಲ ಅವ್ನ ಸುತ್ತಮುತ್ತಿರೋ ಜನನೂ ಅದೇ ಅಂದ್ರಂತ, ಅಯ್ಯೋ ರಾಹುಲನ್ ಲಕ್ ಮುಗಿದು ಹೋಗ್ಬಿಟ್ಟೈತೆ ಅನ್ಸುತ್ತಾ, ಮತ್ತೆ ಬೀದಿಗೆ ಬಂದ ಅಂತೇಳ್ಕೆ. ರಾಹುಲ್ ಒಂದು ಸ್ವಲ್ಪ ದಿನ ಅಪ್ಸೆಟ್ ಆದ್ನಂತ, ಒಂದು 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 10 ದಿನ ಅಪ್ಸೆಟ್ ಆಗಿ ಮತ್ತೆ ಅನ್ಕೊಂಡಂತ, ಇಲ್ಲ ನಾ ಇದ್ರ ಮೇಲೆ ವರ್ಕ್ ಮಾಡಬೇಕು ಅಂತೇಳಿ ಬರಿಲಕ್ಕೆ ಸ್ಟಾರ್ಟ್ ಮಾಡ್ದಂತ. ಏನಂತ, ತಾ ಎದ್ರೆದ್ರಾಗ ಲಾಸ್ ಆಗೀನಿ, ನನಗೆ ಯಾಕೆ ಹಿಂಗಾಯ್ತು, ನಾ ಯಾಪ್ ಪ್ರೊಡ್ಯೂಸ್ ಮಾಡಾಗ ಯಾವ ಕೋಡಿಂಗ್ ರಾಂಗ್ ಮಾಡೀನಿ, ನನಗೆ ಯಾಕೆ ಹಿಂಗೆಲ್ಲ ಆಗಾಕತ್ತೈತಿ ಅಂತೇಳಿ ತನ್ನ ಫ್ಲಾಸ್ ಎಲ್ಲ ಬರ್ಕೋತ ಹೊಂಟನಂತ. ಯಾವಾಗ ನಾವು ನಮ್ಮ ಫ್ಲಾಸನ್ನು ಹುಡ್ಕಾಡ್ಕೋತ ಹೋಗ್ತೀವಿ, ನಮ್ಮ ಸೀಕ್ರೆಟಿಗೆ, ನಮ್ಮ ಸಕ್ಸಸ್ಸಿಗೆ ಸೀಕ್ರೆಟ್ ಸಿಕ್ಕೋತ ಹೋಗ್ತಾವೆ. ಹಾಗಾಗಿ ಅವ ಬರ್ಕೋತ ಹೋಗಿ ತಂದೆಲ್ಲ ಏನು ಸ್ಕಿಲ್ಸ್ ಎಲ್ಲ ಇಂಪ್ರೂವ್ಮೆಂಟ್ ಮಾಡ್ಕೊತ ಹೋಗಿ ಮತ್ತೆ ಹೊಳ್ಳಿ ಸ್ಟಾರ್ಟ್ ಮಾಡ್ದಂತ ಒಂದು 6 ತಿಂಗಳನ್ಯಾಗ ಒಂದು ವರ್ಷ ತನಕ ಅದು ಹಾಗೆ ಸ್ವಲ್ಪ ಸಣ್ಣದಾಗಿ ನಡ್ಕೋತ ಹೋಗಿ ಒಂದು ವರ್ಷ ಆದ್ಮೇಲೆ ಕೈ ಹಿಡಿತಂತ. ಎರಡನೇ ವರ್ಷಕ್ಕೆ ಮತ್ತೆ ಸಕ್ಸಸ್ಫುಲ್ಲಾಗಿ ಎಂಟರ್ಪ್ರಿನರ್ ಆದ್ನಂತವ. ಎಂಟರ್ಪ್ರಿನರ್ ಆದಣ ಅಷ್ಟೊತ್ತಿಗೆ ವಿನೋದ್ ಮತ್ತು ರಾಹುಲ್ ಇವ್ರದ್ದೆಲ್ಲ ಫ್ರೆಂಡ್ಸ್ ಸೇರಿ ಒಂದು ಸ್ನೇಹ ಸಮ್ಮೇಳನ ಹಮ್ಮಿಕೊಂಡ್ರಂತ. ಆ ಸ್ನೇಹ ಸಮ್ಮೇಳನಕ್ಕೆ ರಾಹುಲ್ ವಿನೋದ್ ಬಂದ್ರಂತ. ಇಬ್ಬರು ಬೇರೆ ಬೇರೆ ಕಡೆ ಇದ್ರಂತ. ಬಂದ ತಕ್ಷಣ ರಾಹುಲ್ಗೆ ವಿನೋದ್ ಕೇಳ್ತಾನಂತ, ಅಲ್ಲೋ ನಿನ್ನ ಲಕ್ಕ ಮುಗಿದು ಹೋಗಿತ್ತಲ್ಲ, ನೀ ಮತ್ತೆ ಹೆಂಗೆ ಎಂಟರ್ಪ್ರಿನರ್ ಆದಿ? ನಾವು ಅನ್ಕೊಂಡ್ವಿ ನಿನ್ನ ಲಕ್ ಮುಗೀತಪ್ಪ, ಮುಗೀತು ನಿನ್ನ ಜೀವನ ಅನ್ಕೊಂಡ್ವಿ, ಮತ್ತೆ ಹೆಂಗೆ ನಿಂಗೆ ಲಕ್ ವಾಪಸ್ ಬಂತು ಅಂತ ಹೇಳ್ಕೆ ಕೇಳಿದಾಗ ರಾಹುಲ್ ಅಂದಂತ ನಕ್ಕೋತ, ಯಾರೋ ಹೇಳಿದ್ ನಿನಗೆ ಲಕ್ಕ ಅನ್ಲಕ್ಕ ಅಂತ, ನಿನ್ನ ಮನಸ್ಥಿತಿ ಅದು, ನಿನ್ನ ಮನಸ್ಥಿತಿ ನೀ ಅನ್ಲಕ್ಕಿ ಇದೀನ ಅಂಥೇಳಿ. ಹಾಗಾಗಿ ಅವ ರಾಹುಲ್ ಅಂದಂತ, ಏನು ಗೊತ್ತಾ, ಒಂದು the secret ಅನ್ನೋ ಬುಕ್ನಾಗ ಇವಾಗ ಹೇಳ್ತೀನಿ ಫ್ರೆಂಡ್ಸ್, ಆ ಟ್ಯಾಬ್ಲೆಟ್ ಸೀಕ್ರೆಟ್, ಟ್ಯಾಬ್ಲೆಟಿನ ಹೆಸರು ಏನಂತ ನೀವು ಕೇಳ್ಕೊರಿ. The secret ಅನ್ನೋ ಬುಕ್ನಾಗ ರೋಂಡ್ ರೈಬಾ ಅವ್ರು ಏನು ಹೇಳ್ತಾರಪ್ಪ ಅಂತಂದ್ರೆ, ಯಾರಾದರೂ ತಮ್ಮ ಮನಸ್ಸಲ್ಲಿ ಅನ್ಲಕ್ಕಿ ಅಂದ್ಕೊಂಡಿದ್ರಿ, ಯಾರ್ಯಾರು ಅನಾರೋಗ್ಯದಿಂದ ಬಳಲಾಕತ್ತಿದ್ರಂದ್ರೆ ಅವ್ರಿಗೆ ಏನು ಮೊದಲು ಕಾರಣ ಅಂದ್ರೆ ಅವ್ರ ಮನಸ್ಥಿತಿ ರೀ. ನಾವು ಮನಸ್ಸಿನಾಗ ಅನ್ಕೊಂಡಿರ್ತೀವಿ ನಾವು ಅನ್ಲಕ್ಕಿ ಇದೀವಿ, ನಾವು ಅನ್ಲಕ್ಕಿ ಇದೀವಿ, ನನ್ನ ಆರೋಗ್ಯನೇ ಸರಿ ಇಲ್ಲ ಅಂತಂದ್ರೆ ಅವ್ರ ಮನಸ್ಥಿತಿನೇ ರೀ. ಯಾಕಂದ್ರೆ ಬ್ರಹ್ಮಾಂಡ ನಿಮ್ಮ ಮನಸ್ಸಿನಾಗ ಏನು ಇರ್ತೈತಿ, ನೀವು ಏನು ಆಲೋಚನೆ ಮಾಡ್ತೀರಿ ಅದೇ ನಿಮ್ಮ ಜೀವನದಾಗ ತರ್ತೈತಿ ರೀ. ಹಾಗಾಗಿ ಅವರು the secret ಬುಕ್ನಾಗ ಆಥರ್ ಏನು ಬರ್ದಾರ್ರಿಪ್ಪ ಅಂತಂದ್ರೆ, ನಿಮಗೇನಾದರೂ ನೀವು ಅನ್ಲಕ್ಕಿ ಅಂತ ಫೀಲ್ ಆಯಿತು ಅಂದ್ರೆ ಒಂದು ಟ್ಯಾಬ್ಲೆಟ್ ಮಾಡ್ಕೋರಿ. ಆ ಟ್ಯಾಬ್ಲೆಟಲ್ಲಿ ಬೆಲ್ಲ ಬೇವಿನ ರಸ ಕೂಡಿ ಒಂದು ಟ್ಯಾಬ್ಲೆಟ್ ಮಾಡ್ಕೋರಿ. ಆ ಟ್ಯಾಬ್ಲೆಟಿಗೆ ಈಗ ನೀವು ರೆಡಿ ಮಾಡ್ಕೊಳ್ಳೋಕ್ಕಿಂತ ನೀವು ಯಾರಾದರೂ ಅನ್ಲಕ್ಕಿ ಅಂತಿರ್ತಾರ, ಫಾರ್ ಮಕ್ಕಳು ಏನಾದರೂ ಅನ್ಲಕ್ಕಿ ಅನ್ಕೊಳಕತ್ತಾರ ಅಂದ್ರೆ ತಂದೆ ತಾಯಿ, ಈಗ ನಿಮ್ಮ ತಂದೆ ತಾಯಿ ಏನಾದರೂ aarogya ತಪ್ಪಿತ್ತಂದ್ರೆ ಮಕ್ಕಳು ಇದೊಂದು ಟ್ಯಾಬ್ಲೆಟ್ ರೆಡಿ ಮಾಡ್ಕೊರಿ. ಟ್ಯಾಬ್ಲೆಟ್ ರೆಡಿ ಮಾಡ್ಕೊಂಡು ಅವ್ರಿಗೆ ಹೇಳ್ರಿ, ಇದು 1 ಕೋಟಿ ಕೊಟ್ಟು ನಾ ಈ ಟ್ಯಾಬ್ಲೆಟ್ ತಂದೇನಪ್ಪ, ಇದನ್ನು ತಗೋ, ಇದನ್ನು ನುಂಗಿದ್ರ ನೀ ಲಕ್ಕಿ ಅನ್ಲಕ್ಕಿ ಇದನ್ನು ಲಕ್ಕಿ ಆಗ್ತಿ, ಇಲ್ಲ ಆರೋಗ್ಯ ಏನಾದರೂ ಕೆಟ್ಟಿತ್ತಂದ್ರೆ ನೀವು ಆರೋಗ್ಯ ಕೆಟ್ಟವ್ರಿಗೆಲ್ಲ ಆರೋಗ್ಯ ಸುಧಾರಿಸ್ತದ ಅಂತ ಹೇಳ್ಕೆ ನೀವು ನೋಡಿರ್ಬೇಕಾದ್ರೆ ಆ ಟ್ಯಾಬ್ಲೆಟ್ ತೊಗೊಂಡವ್ರದ್ದು ಲಕ್ಕೇ ಬೇರೆ ಆಗ್ತೈತಿ. ಆಮೇಲೆ ಅನಾರೋಗ್ಯದಿಂದವ್ರು ಆರೋಗ್ಯವಾಗಿ ಆಗಿಬಿಡ್ತಾರೆ. ಯಾಕಂದ್ರೆ ಅವ್ರಿಗೆ ಆ ಮನಸ್ಥಿತಿ ಕೂತು ಬಿಟ್ಟಿರ್ತೈತಿ ರೀ. ಈ ಒಂದು ಟ್ಯಾಬ್ಲೆಟ್ ತೊಗೊಂಡೆ ಅಂದ್ರೆ ನನ್ನ ಲಕ್ ಚೇಂಜ್ ಆಗ್ತೈತಿ, ಈ ಒಂದು ಟ್ಯಾಬ್ಲೆಟ್ ನುಂಗಿನ ಅಂದ್ರೆ ನಾ ಆರೋಗ್ಯವಾಗಿರ್ತೀನಿ ಅಂತ.
ಸೊ ಯಾವಾಗಲೂ ನಮ್ಮದು ಲಕ್, ಆರೋಗ್ಯ ಡಿಪೆಂಡ್ ಆಗಿದ್ದು ಅದ್ರ ಮೇಲೆ ಹೇಳ್ರಿ, ಯಾವುದು ಟ್ಯಾಬ್ಲೆಟ್ ಮೇಲೆ ಅಲ್ರಿ, ನಮ್ಮ ಮನಸ್ಥಿತಿ ಮೇಲೆ. ನಮ್ಮ ಮನಸ್ಸು ಆರೋಗ್ಯವಾಗಿದ್ದೀವಿ, ನಮ್ಮ ಮನಸ್ಸು ನಾವು ಲಕ್ಕಿ ಇದೀವಿ ಅಂದ್ಕೊಂಡ್ರೆ ಹಾಗೆ ಆಗ್ತದೆ ಜೀವನದಾಗ. ನೀವು ಭಾಳ ಜನ ಅಬ್ಸರ್ವ್ ಮಾಡಿರಿ, ನಿಮ್ಗೆ ಗೊತ್ತಾ, ನನಗೆ ನೆನಪೇ ಇಲ್ಲ ನನಗೆ ಜ್ವರ ಬಂದಿದ್ದು. ನನಗೆ ಅಷ್ಟೇ ಅಲ್ಲ, ನಮ್ಮ ಮಮ್ಮಿಗೂ ಜ್ವರ ಬಂದಿದ್ದು ನೆನಪಿಲ್ಲ. Because ನಮ್ಮ ಮೈಂಡ್ಸೆಟ್ ಫಿಕ್ಸ್, ನಮಗೆ ಜ್ವರನೇ ಬರಂಗಿಲ್ಲ ಅಂಥೇಳಿ. ಸೊ ನಾವು ಯಾವಾಗ ಅದಕ್ಕೆ ಫಿಕ್ಸ್ ಆಗಿಬಿಡ್ತೀವಿ, ಅದು ಯಾವತ್ತೂ ಬರಂಗಿಲ್ಲ. ನನಗೆ ಜ್ವರ ಬಂದಿದ್ದೆ ನೆನಪಿಲ್ಲ, ಒಂದು 10-12 ವರ್ಷ ನಂಗೆ ನೆನಪೇ ಇಲ್ಲ, ನಮ್ಮ ಮಮ್ಮಿಗೂ ನೆನಪಿಲ್ಲ. ಹಾಗಾಗಿ ಇದೆಲ್ಲ ಡಿಪೆಂಡ್ ಆಗಿರೋದು ನಮ್ಮ ಮನಸ್ಥಿತಿ ಮೇಲೆ. ಇನ್ನೊಂದಂದ್ರೆ ನಮ್ಮ ಅಜ್ಜಿಗೆ ತಲೆ ನೋಸೋ ಗೊತ್ತಿಲ್ಲ, ಯಾಕಂದ್ರೆ ಈಗ ಥಾಟೇ ಬಂದಿಲ್ಲ, ತಲೆ ನೋಸ್ತದ ಅನ್ನೋ ಥಾಟೇ ಬಂದಿಲ್ಲ. ಇದೆಲ್ಲ ಅನಾರೋಗ್ಯ ಅಲ್ಲ, ಅಲಕ್ ಅನ್ಲಕ್ಕಿ ಎಲ್ಲಿ ಓಡ್ತಿರ್ತಾವೆ ಹೇಳ್ರಿ? ಇಲ್ಲಿ ನಮ್ಮ ಮೈಂಡ್ನಾಗ ಓಡ್ತಿರ್ತಾವ. ಸೊ ಹಾಗಾಗಿ ನಮ್ಮ ಮೈಂಡನ್ನು ನಾವು ಫಿಕ್ಸ್ ಮಾಡಮ್ರಿ. ನಮ್ಮ ಮೈಂಡ್ ಏನಾದರೂ ಅಲ್ಲೋಲಕಲ್ಲ ಆಯ್ತಂದ್ರೆ ನಾವು ಒಂದು ಟ್ಯಾಬ್ಲೆಟ್ ತೊಗೊಳಂಬ್ರಿ, ಬೆಲ್ಲದ ಟ್ಯಾಬ್ಲೆಟ್ ತೊಗೊಂಡು ನಾವು ಹೇಳ್ಕೊಳಮ್ಮ, ಈ ಟ್ಯಾಬ್ಲೆಟ್ ತೊಗೊಂಡಪ್ಪ ನಾವು ಲಕ್ಕಿ ಆಗ್ತೀನಿ, ಈ ಟ್ಯಾಬ್ಲೆಟ್ ತೊಗೊಂಡಪ್ಪ ನಾವು ಆರೋಗ್ಯವಾಗಿರ್ತೀನಿ ಅಂತೇಳಿ ನಮಗೆ ನಾವು ಹೇಳ್ಕೊಳಂಬ್ರಿ. ಹಾಗಾಗಿ ಇಡೀ ಬ್ರಹ್ಮಾಂಡ ಓಡಾಡ್ತಿರೋದೇ ನಿಮ್ಮ ಥಿಂಕಿಂಗ್ ಮೇಲೆ ರೀ. ನೀವು ಭಾಳ ಜನ ಅಬ್ಸರ್ವ್ ಮಾಡಿರನ್ರಿ, ಯಾರ ಅವ್ರು ಹುಟ್ಟಣ ಅವ್ರು ಭಾಳ ಲಕ್ಕಿ ಅದಾರಪ್ಪ ಅಂತ ಹೆಸರು ಕೊಡ್ರಿ, ಅವ್ರ ಜೀವನದಾಗ ಲಕ್ಕೇ ಬೆಳ್ಕೊತ ಹೋಗ್ತೈತ್ರಿ. ಯಾಕಂದೇನು ಅವರು ಲಕ್ಕಿ ಅನ್ನೋ ಒಂದು ಗುಳಿಗೆ ತೊಗೊಂಬಿಟ್ಟಾರ್ರಿ, ಲಕ್ಕಿ ಅನ್ನೋ ಒಂದು ಥಾಟ್ ಓಡ್ಸಾಡ್ಸಾತಾರ್ರಿ ಬ್ರಹ್ಮಾಂಡ ಒಳಗೆ. ಹಾಗಾಗಿ ಏನೇ ಕೆಲಸ ಮಾಡಲಿ ನನ್ನ ಮಗಳು ಲಕ್ಕಿ ಅದ ಅಂತ ಮಾಡೋದು ಲಕ್ಕೇ ಹೊಡ್ಕೊತ ಹೋಗ್ಬಿಡ್ತೈತ್ರಿ. ನಾವು ಇಡೋ ಹೆಸರು ಮ್ಯಾಲೆ ಲಕ್ಕು ಆರೋಗ್ಯ ಡಿಪೆಂಡ್ ಆಗಿರ್ತೈತ್ರಿ, ಯಾರ್ದು ಹಣೆ ಬರ್ ಮೇಲೆ ಡಿಪೆಂಡ್ ಆಗಿರಂಗಿಲ್ಲ. ಹಂಗಾಗಿ ಇನ್ನು ಮುಂದೆ ಏನು ಮಾಡ್ರಿ ಫ್ರೆಂಡ್ಸ್, ಎಲ್ಲರೂ ಹುಟ್ಟಿದ ಮಕ್ಕಳಿಗೆ ಲಕ್ಕಿ ಅದಾರನ್ರಿ, ಹೋಗ್ತಾ ಬರ್ತಾ ಇರೋರಿಗೆಲ್ಲ ನನ್ನ ಗಂಡ ನನಗೆ ಭಾಳ ಲಕ್ಕಿ ಅದಾನ, ನನ್ನ ಹೆಂಡತಿ ನನಗೆ ಭಾಳ ಲಕ್ಕಿ ಅದ ಅನ್ರಿ, ಜೀವನದಾಗ ಖಂಡಿತವಾಗ್ಲೂ ಲಕ್ ಆಗೇ ಆಗ್ತೈತ್ರಿ. ನೀವು ಒಂದು ಟ್ಯಾಬ್ಲೆಟ್ ತೊಗೊಂಬಿಟ್ರಿ ಬೆಲ್ಲದ್ದು, ನೀವು ಅನಾರೋಗ್ಯದಿಂದ ಒಂದು ಆರೋಗ್ಯ ಆತ್ರಿ. ಇದೊಂದು ಟ್ಯಾಬ್ಲೆಟ್ ತೊಗೊಂಬಿಡ್ತೀನಿ ನಾ ಆರೋಗ್ಯವಾಗಿರ್ತೀನಿ ಅಂತ ಹೇಳ್ಕೆ ತೊಗೊಂಬಿಡ್ರಿ ನಿಮ್ಮ ಮನಸ್ಸಿಗೆ, ಖಂಡಿತವಾಗ್ಲೂ ಆರೋಗ್ಯ ಸುಧಾರಿಸ್ಬೇಕಂತ ಟ್ರೈ ಮಾಡಿರಿ. ಇದೇ ಮ್ಯಾನಿಫೆಸ್ಟೇಷನು. ನೀವೇನು ದೊಡ್ಡ ದೊಡ್ಡದು ಮ್ಯಾನಿಫೆಸ್ಟೇಷನ್ ಮಾಡೋದು ಬ್ಯಾಡ್ರಿ, ಮೊದಲು ನಮ್ಮ ಮನಸ್ಸಿಗೆ ನಾವು ಖುಷಿ ಪಟ್ಕೋತ ಹೊಂಟ್ಬಿಡೋಣ. ಇದು ಸಣ್ಣ ಸಣ್ಣ ಮ್ಯಾನಿಫೆಸ್ಟೇಷನ್ ಮಾಡಿರಿ, ಇದು ನಿಮಗೆ ಆನ್ಸರ್ ಸಿಗ್ತೈತಲ್ಲ, ಅವಾಗ ನಿಮ್ಗೆ ನಂಬಿಕೆ ಸ್ಟಾರ್ಟ್ ಆಗ್ತೈತಿ. ಯಾಕಂದ್ರೆ ಯಾವುದೇ ಒಂದನ್ನು ನಂಬಿದ್ರಷ್ಟೇ ಅದು ನಮಗೆ ಬ್ರಹ್ಮಾಂಡದ ಮೇಲೆ, ಈಗ ದೇವ್ರ ಮೇಲೆ ಎದ್ರ ಮೇಲೆ ನೀನು ನಂಬಿಕೆ ಇಟ್ಟರಷ್ಟೇ ಅದು ಕೊಡೋಕೆ ಸಾಧ್ಯ ಅಲ್ಲ. ನೀ ನಂಬಿದ್ರೆ ಅಲ್ಲ ಅದು ಮನಸ್ಸಿಂದ ನೀವು ಕೇಳೋಕೆ ಸಾಧ್ಯ, ನಂಬಲಿಲ್ಲ ಅಂದ್ರೆ ಯಾವುದೋ ಮನಸ್ಸಿಂದ ಮಾತು ಹೊರಗೆ ಬರಂಗಿಲ್ಲ ರೀ. ಹಾಗಾಗಿ ಈ ಸಣ್ಣ ಸಣ್ಣ ಟ್ರಿಕ್ಕನ್ನು ಯೂಸ್ ಮಾಡಿ ನೀವು manifestation ಮಾಡಿರಿ, ಖಂಡಿತವಾಗ್ಲೂ ವರ್ಕ್ ಆಗ್ತೈತಿ. ಇನ್ನು ಮುಂದೆ ಹೇಳ್ರಿ ಎಲ್ಲರೂ, ನಾವು ಭಾಳ ಲಕ್ಕಿ ಅದೀವಿ, ನಾವು ಭಾಳ ಆರೋಗ್ಯವಾಗಿದ್ದೀವಿ ಅಂತೇಳಿ. ನಿಮಗೇನು ಅನಿಸ್ತದಂತ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ನನ್ನ ವಿಡಿಯೋ ಇಷ್ಟ ಆಗಿತ್ತಂದು ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. Thank you so much.